ಹರೇ ಶ್ರೀನಿವಾಸ. ಕಂಡೆ ಕಂಡೆ ಸ್ವಾಮಿಯ, ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಬೆ ಕಂಡೆ ಕಂಡೆ ಸ್ವಾಮಿಯ. ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ, ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ ಕಾಮಿತಾರ್ಥಗಳೀವ ದೇವನ ಕರುಣನಿಧಿ ಎಂದೆನಿಸಿ ಮೆರೆವನ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಬೆ ಕಂಡೆ ಕಂಡೆ ಸ್ವಾಮಿಯ. ಕೋಟಿ ಸೂರ್ಯ ಪ್ರಕಾಶವೆನಿಪ ಕಿರೀಟವನು ಮಸ್ತಕದಿ ಕಂಡೆನು, ನೋಟಕಾಶ್ಚರ್ಯವಾದ ನಗೆಮುಖ ನೊಸಲಿನಲಿ ತಿರುಮಣಿಯ ಕಂಡೆನು. ಕೋಟಿ ಸೂರ್ಯ ಪ್ರಕಾಶವೆನಿಪ ಕಿರೀಟವನು ಮಸ್ತಕದಿ ಕಂಡೆನು, ನೋಟಕಾಶ್ಚರ್ಯವಾದ ನಗೆಮುಖ ನೊಸಲಿನಲಿ ತಿರುಮಣಿಯ ಕಂಡೆನು. ಸಾಟಿಯಿಲ್ಲದೆ ಚತುರಹಸ್ತದಿ ಶಂಖಚಕ್ರಗದಾಬ್ಜ ಕಂಡೆನು, ಬೂಟಕದ ಮಾತಲ್ಲ ಕಾಣೆನು ಭೂರಿ ದೈವದ ಗಂಡನಂಗ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಬೆ ಕಂಡೆ ಕಂಡೆ ಸ್ವಾಮಿಯ. ತಪ್ಪು ಕಾಣಿಕೆ ಕಪ್ಪಗಳನ್ನು ಸಪ್ತದ್ವೀಪಗಳಿಂದ ತರಿಸುವ, ತಪ್ಪು ಕಾಣಿಕೆ ಕಪ್ಪಗಳನ್ನು ಸಪ್ತದ್ವೀಪಗಳಿಂದ ತರಿಸುವ ಉಪ್ಪು ಓಗರಗಳನೆ ಮಾರಿಸಿ ಉಚಿತದಿಂದಲಿ ಹಣವ ಗಳಿಸುವ ಇಪ್ಪತ್ತು ದುಡ್ಡಿಗೆ ಸೇರು ತೀರ್ಥವ ಒಪ್ಪದಲಿ ಕ್ರಯ ಮಾಡಿಕೊಡಿಸುವ ಸರ್ಪಶಯನನ ಸಾರ್ವಭೌಮನ ಅಪ್ಪ ವೆಂಕಟರಮಣನಂಗ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಬೆ ಕಂಡೆ ಕಂಡೆ ಸ್ವಾಮಿಯ. ಉರದಿ ಸಿರಿದೇವಿ ಇರಲು ಕಂಡೆನು, ಉನ್ನತದಿ ಕೌಸ್ತುಭವ ಕಂಡೆನು. ಉರದಿ ಸಿರಿದೇವಿ ಇರಲು ಕಂಡೆನು, ಉನ್ನತದಿ ಕೌಸ್ತುಭವ ಕಂಡೆನು. ಗರುಡ ಕಿನ್ನರ ನಾರದಾದಿ ಗಂಧರ್ವರೆಡ ಬಲದಲ್ಲಿ ಕಂಡೆನು. ತೆರ ತೆರದಿ ಭಕ್ತರಿಗೆ ವರಗಳ ಕರೆದು ಕೊಡುವುದ ನಾನು ಕಂಡೆನು. ತೆರ ತೆರದಿ ಭಕ್ತರಿಗೆ ವರಗಳ ಕರೆದು ಕೊಡುವುದ ನಾನು ಕಂಡೆನು. ಶರದಿ ಶಯನನ ಸಾರ್ವಭೌಮನ ವರದ ಪುರಂದರ ವಿಠಲನಂಗ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಬೆ ಕಂಡೆ ಕಂಡೆ ಸ್ವಾಮಿಯ. ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ ಕಾಮಿತಾರ್ಥಗಳೀವ ದೇವನ ಕರುಣನಿಧಿ ಎಂದೆನಿಸಿ ಮೆರೆವನ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಬೆ ಕಂಡೆ ಕಂಡೆ ಸ್ವಾಮಿಯ. ಹರೇ ಶ್ರೀನಿವಾಸ.